ಎರಡನೇ ಸಿದ್ದರಾಮಯ್ಯ ಯಾರು? ಯಾರ್ರೀ ಎರಡನೇ ಸಿದ್ದರಾಮಯ್ಯ? ದಾವಣಗೆರೆ ವಿನಯ್ ಟಿಕೆಟ್ ಕೊಡಿಸ್ಬೋದಾಯ್ತು.
ಟಿಕೆಟ್ ಕೊಡಿಸ್ಬೋದಾಗಿತ್ತು, MP ticket.
ಒಬ್ಬ ಯುವಕ ಭಾಳ ಪ್ರಜ, ಅವನು ಎಷ್ಟು ಚೆನ್ನಾಗಿ ರೈತರ ಪರ ಮಾತಾಡ್ದ, ಜನಗಳ ಪರ ಮಾತಾಡ್ದ, ಅವ್ನಿಗೆ ಟಿಕೆಟ್ ಕೊಡಿಸ್ಬೋದಾಯ್ತು ಇಲ್ವಾ? ಕಣ್ಕಂಡಿಲ್ವಾ ಸಿದ್ದರಾಮಯ್ಯ ಅವ್ರಿಗೆ?
ಯಾವ ಕ್ಷೇತ್ರ ಹೇಳಿ? ದಾವಣಗೆರೆ.
ದಾವಣಗೆರೆ ಕ್ಷೇತ್ರ ಕಣಪ್ಪ. ನಿಮ್ಮಂಗೆ ಅವನು ಪಾಪ ಹೆಂಗೆಷ್ಟು ಅವನೊಬ್ಬನ ಬೆಳೆಸ್ಬೋದಾಯ್ತು, ಅವನೊಬ್ಬನ MP ಮಾಡ್ಬೋದಾಯ್ತು. ಆರಾಮ್ಸಿ ದಾವಣಗೆರೆಯಲ್ಲಿ ವಿನಯ್ ಕುಮಾರ್ ಅವ್ರು ಗೆಲ್ತಾ ಇದ್ರು. ಇವರು ಟಿಕೆಟ್ ಕೊಟ್ಟಿರೋ ಆಪ ಅಷ್ಟಾರು ಮಾಡ್ದ. ಕುರುಬರು 4 ಜನ ಕೊಟ್ಬಿಟ್ರೆ ಬೇರೆ ಜೊತೆ ಬೇಡ ಅಂತೀರೇನ್ರಿ? ನಾನು ಹೇಳೋದು DK Shivakumar ಬೇಡ ಅಂತಿದ್ನ, ಇಲ್ಲ ನಮ್ಮ ಕುಮಾರಸ್ವಾಮಿ ಬೇಡ ಅಂತಿದ್ನ, ಯಡಿಯೂರಪ್ಪ ಬೇಡ ಅಂತೀರಾ, ರಾಹುಲ್ ಗಾಂಧಿ ಬೇಡ ಅಂತೀರಾ?
ರಾಹುಲ್ ಗಾಂಧಿ.
ನಿಮಗೆ ಇಷ್ಟ ಇಲ್ವಲ್ಲ ಬೆಳೆಸೋಕ್ಕೆ ಕುರುಬರ್ನ? ಒಬ್ಬರನ್ನೆಲ್ಲ ಲೀಡ್ರ್ ಮಾಡ್ದೇನ್ರಿ ನೀವು? ಒಬ್ಬರೇ ಒಬ್ಬರೇ ಸಿದ್ದರಾಮಯ್ಯ ಅವರು ಕುರುಬರ್ನ ಬೆಳೆಸೋಕ್ಕಾಗ್ನಲ್ವಲ್ರಿ? ಯಡಿಯೂರಪ್ಪ ಮುಖ್ಯಮಂತ್ರಿ ಆಗ್ಲಿ ರೀ, 7 ಸೀಟ್ ಕೊಡ್ತಾರೆ.
ಲಿಂಗಾಯತರಿಗೆ 7 ಜನಕ್ಕೆ
ಲಿಂಗಾಯತರು 7 ಜನಕ್ಕೆ ಮಾಡ್ತಾರೆ. ಅವ್ರು ಎದುರ್ಕೊಳ್ಳಲ್ಲ, ಯಾಕೊಳ್ಳೋ ನಾನು CM ಆಗಿದ್ದೀನಿ ಏನಾರು ಅನ್ಕೊಳ್ಳಿ ಕಣೆ ಅಂತಾರೆ, ಓಟ್ ಹಾಕಿದ್ದಾರೆ ಜನ ಅಂತ ಅವ್ರ ಸಮುದಾಯಕ್ಕೆ ಇಷ್ಟಪಡ್ತಾರೆ.
ನಂಗೆ ಓಟ್ ಹಾಕಿದ್ದಾರೆ ಜನ.
Okay done. Kumaraswamy ಅವ್ರು ಆಗಿಲಿ, ಅವರು ಒಂದು 7 ಸೀಟು ಕೊಡ್ತಾರೆ. ಹೇ ನಾವ್ಯಾರಿಗೆ ಎದುರ್ಕೊಳ್ಳಲ್ಲ ಕಂಡ್ರೆ ನಮ್ಮ ಕ್ಯಾಬಿನೆಟ್ಟು ನಮ್ಮದೇ ಮುಖ್ಯಮಂತ್ರಿ ನಮ್ಮದೇ ಸ್ಥಾನ ಅಂತ ಅವ್ರಿಗೊಂದು ಡನ್. ನೀನ್ಯಾಕಾಗಲ್ಲ, ನೀನ್ಯಾಕೆ ಕೊಡಲ್ಲ ಗುರು? ಕುರುಬರು ಅಷ್ಟು ಕೀಳ ನಿಮಗೆ ಕೇಳೇನ್ರಿ? ರಾಜೀನಾಮೆ ಕೊಟ್ಕೊಂಬನಾಗ ಹೋಗಿ ಕೇಳಿ. ಸಿದ್ದರಾಮಯ್ಯರು ಬೇಕಾಗಿಲ್ಲ ನಮ್ಗೆ, ಬರಲಿ DK ಅವರೇ, DK ಅವರೇ ಬರಲಿ ಬಿಡ್ರಿ. ಅವ್ರಿಗಾರು ಕುರುಬರಲ್ಲಿ ಕರುಣೆ ಇದ್ದು ಅವ್ರ ಪರವಾಗಿ ಮಾತಾಡ್ಬಿಟ್ಟಾರು ಒಂದಷ್ಟು ಜನನಾರು ಆ ಕುರುಬರ್ನ ಹತ್ಸನ. ಹೊಲ ಉಳೋದು ಗೊತ್ತು, ಕುರಿ ಮೇಯ್ಸೋದು ಗೊತ್ತು, ರಾಜ್ಯ ಆಳೋದು ಗೊತ್ತು, ಮಾತಾಡೋದು ಗೊತ್ತು. ನಾನೊಬ್ಬ CM ಆದ್ರೆ ಸಾಕಲ್ಲ, ಏನ್ರಿ ಆಗಬೇಕು? ನಾನಿದ್ರೆ ಸಾಕಲ್ಲ? ಸುಮ್ಮನೆ CM ಆಗ್ಬಿಡೋದಲ್ಲ ಗುರು. CM ಆದ ತಕ್ಕಾಗಿ ನನ್ನ ಜನಕ್ಕೆ ಏನು ಮಾಡ್ತೀನಿ ಅನ್ನೋದು ಇರ್ಬೇಕು ಸಿದ್ದರಾಮಯ್ಯ ಅವ್ರಿಗೆ. ಅದಿದ್ರೆ ನಿಜವಾದಂಥ ಸಿದ್ದರಾಮಯ್ಯ, ಇಲ್ಲವ್ರು ನಾಟ್ ಸಿದ್ದರಾಮಯ್ಯ.
ಬಂಧುಗಳೇ, ಈ ವಿಡಿಯೋದಲ್ಲಿ ನಮ್ಮ ಸಮಾಜದ ಹೆಣ್ಣು ಮಗಳು ಮಾತಾಡಿದ್ದಾರೆ. ಆ ಹೆಣ್ಣು ಮಗಳು ತನ್ನ ಆಕ್ರೋಶವನ್ನ ಒಂದು ಚಾನೆಲ್ ಮುಂದ್ಗಡೆ ಹೇಳ್ಕೊಂಡಿದ್ದಾರೆ. ನಮ್ಮ ಸಮುದಾಯದಲ್ಲಿ ಸಮುದಾಯದವ್ರನ್ನ ಬೆಳೆಸ್ತಾ ಇಲ್ಲ, ಸಮುದಾಯದವ್ರನ್ನ ಸಚಿವರನ್ನಾಗಿ ಮಾಡ್ತಾ ಇಲ್ಲ, ಸಮುದಾಯದ ನಾಯಕರನ್ನ ಬೆಳೆಸ್ತಾ ಇಲ್ಲ ಅಂತೇಳಿ ನೇರವಾಗಿ ಆರೋಪ ಮಾಡ್ತಾ ಇರುವಂತಹ ಹೆಣ್ಣು ಮಗಳು ಅವಳ ಹೊಟ್ಟೆಯಲ್ಲಿರುವಂತಹ ನೋವನ್ನ ಹೊರಗಡೆ ತಗೊಂಡಿದ್ದಾರೆ. ಇದು ವಾಸ್ತವ ಸತ್ಯ. ನಾವು Sri Kanaka TV ನಲ್ಲಿ ಸಮುದಾಯದ ವಿಡಿಯೋಗಳನ್ನ ಮಾಡಿ ಹಾಕಿದಾಗ ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ಒಂದಷ್ಟು ಜನ ಮುಖವಿಲ್ಲದಂತಹ ಏನು ಫೇಕ್ ಐಡಿಗಳ ಮುಖಾಂತರ ಬಂದು ಮಾತಾಡ್ತಾರೆ. ಕುರುಬರಿಗೆ ಚಿನ್ನದ ಸ್ಪೂನ್ ನಲ್ಲಿ ಬಿರಿಯಾನಿ ತಿನ್ನಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ. ಕುರುಬರಿಗೆ ಎಲ್ಲವನ್ನೂ ಮಾಡಿಕೊಟ್ಟವ್ರೆ ಅಂತ ಹೇಳ್ತಾರೆ. 700 ಕನಕ ಭವನಗಳನ್ನ ಮಾಡಿಕೊಟ್ಟವ್ರೆ ಅಂತ ಹೇಳ್ತಾರೆ. ಏನೇನೋ ಹೇಳ್ತಾರೆ ಇವರು, ಸ್ಟೋರಿಗಳನ್ನ ಹೇಳ್ತಾ ಇದಾರಲ್ಲ, ಇದು ವಾಸ್ತವ ಸತ್ಯ. ಶ್ರೀ ಕನಕ ಟಿವಿಯ ಮೂಲಕ ನಾವು ಮಾತಾಡ್ತಾ ಇದ್ದೀವಿ. ನೋಡಿ, ಆ ಹೆಣ್ಣು ಮಗಳು ಮಾತನಾಡ್ತಾ ಇರುವಂತ ವಿಚಾರಗಳನ್ನ ನೋಡ್ತಾ ಇದ್ದೀರಿ. ಈ ವಿಚಾರವು ಯಾವತ್ತಿಗೂ ಸಹ ಕುರುಬರು ಯಾವತ್ತಿಗೂ ಸಹ ಸುಳ್ಳು ಹೇಳಲ್ಲ. ಕುರುಬರು ಸುಳ್ಳು ಹೇಳಲ್ಲ, ಇನ್ನೊಬ್ಬರನ್ನ ಕಸ್ಕೊಳ್ಳೋದಿಲ್ಲ. ಆ ಹೆಣ್ಣು ಮಗಳು ಹೇಳಿರುವಂತಹ ವಿಚಾರಗಳನ್ನ ನಾವು ನೋಡಿದ್ರೆ ಆ ಹೆಣ್ಣು ಮಗಳು ಹೇಳಿರುವಂತದ್ದು ಅಷ್ಟೂ ಸತ್ಯ ಇದೆಯಲ್ಲ.
ವರ್ತೂರ್ ಪ್ರಕಾಶನ್ನ ಬೆಳೆಸ್ಬೋದಾಗಿತ್ತು, ದಾವಣಗೆರೆ ವಿನಯ್ ಕುಮಾರ್ ಅವ್ರನ್ನ ಬೆಳೆಸ್ಬೋದಾಗಿತ್ತು. ಯಾವುದನ್ನೂ ಮಾಡಲೇ ಇಲ್ಲ, ಯಾವುದನ್ನೂ ಮಾಡಲೇ ಇಲ್ಲ. ಒಬ್ಬ MP ಆಗ್ತಿದ್ದ, ವರ್ತೂರ್ ಪ್ರಕಾಶ್ ಶಾಸಕರಾಗ್ತಿದ್ರು. ಎಲ್ಲವೂ ಸಹ ನಮ್ಮ ಕೈಯಲ್ಲಿದ್ದಾಗ ನಾವು ಏನ್ ಮಾಡ್ಬೇಕಾಗಿತ್ತು? ಪ್ರೋತ್ಸಾಹ ಕೊಡ್ಬೇಕಾಗಿತ್ತು. ಅಟ್ಲೀಸ್ಟ್ ಇಂಡೈರೆಕ್ಟ್ ಆಗಾದ್ರೂ ಪ್ರೋತ್ಸಾಹ ಕೊಡ್ಬೇಕಾಗಿತ್ತು. ನಾವು ಮಾಡಿದ್ದೇನು? ಈ ಸಮುದಾಯವನ್ನ ಶೂನ್ಯದತ್ತ ತಗೊಂಡು ಹೋಗ್ತಾ ಇರುವಿ. ಈ ಹೆಣ್ಣುಮಗಳು ಮಾತನಾಡಿರುವಂತಹ ವಿಚಾರದಲ್ಲಿ ಎಲ್ಲರೂ ಆತ್ಮಾವಲೋಕನ ಮಾಡ್ಕೊಳ್ಳಿ. ಒಂದು ಸಾರಿ ಈ ವಿಡಿಯೋ ಎಲ್ಲಾ ಕುರುಬರನ್ನ ಚಿಂತೆಗೆ ಈಡು ಮಾಡುತ್ತೆ. ಬಂಧುಗಳೇ, ಶ್ರೀ
ಆಗ ಕುರುಬರಲ್ಲಿ ಒಂದು ನಿರೀಕ್ಷೆ ಇರುತ್ತೆ, ಬಿಡಪ್ಪ ನಮ್ಮ ಕುರುಬರಲ್ಲಿ ಮೊದಲನೇ ಸಲ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ, ನಾವು ಕೂಡ ಕುರುಬ ಜನಾಂಗನೂ ಕೂಡ ರಾಜಕೀಯವಾಗಿ ಹಿಂದುಳಿದಿದೆ, ಸಿದ್ದರಾಮಯ್ಯನವರು ಅಹಿಂದ ವರ್ಗಗಳಲ್ಲಿ ನಮ್ಮನ್ನು ಪರಿಗಣಿಸಿ ಮುಂದಕ್ಕೆ ತರ್ತಾರೆ ಅಂತ ನಿರೀಕ್ಷೆಗಳನ್ನ ಇಟ್ಕೊಂಡಿದ್ರು ಕುರುಬರು.
ಹಾಂ
ಈಗ ಎರಡನೇ ಬಾರಿ ಮುಖ್ಯಮಂತ್ರಿ ಆಗ್ತಾರೆ 2023ರಲ್ಲಿ. ಸಂಪುಟದಲ್ಲಿ ಭೈರತಿ ಸುರೇಶ್ ಒಬ್ಬರನ್ನ ಬಿಟ್ಟು ಇನ್ಯಾರನ್ನೂ ಮಿನಿಸ್ಟ್ರು ಮಾಡಲಿಲ್ಲ.
ಇದ್ದು
ಇದ್ರ ಬಗ್ಗೆ ಏನು ಹೇಳ್ತೀರಿ?
ಸಿದ್ದರಾಮಯ್ಯನ ಹೊಗಳೋಳು ನಾನೇ, ತಪ್ಪು ಮಾಡ್ರೆ ಬೈಯೋಳು ನಾನೇ. ಯಾಕಂದರೆ ಯಾವತ್ತೂ ನೇರವಾಗಿ ಮಾತಾಡ್ಬೇಕಂತ ಒಬ್ಬ ಮನುಷ್ಯ ಬಕೆಟ್ ಹಿಡಿಬಾರ್ದು. ಆ ಕ್ಯಾಟಗಿರಿ ನಂದು. ಏನಾರು ನೇರವಾಗಿ ಮಾತಾಡ್ತೀನಿ. ಮಿಸ್ಟರ್ ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೇಳೋದು ಒಂದೇ ಮಾತು, ಗುರುಗಳೇ ಕುರುಬ್ರಿಲ್ದೆ ನೀನು ಮುಂದೆ ಬರ್ನೇ ಇಲ್ಲ ಅನ್ಕೋತೀನಿ. ಯಾಕಂತಂದರೆ ಈಗ ಕಾಲು ಕಾಲು ಕೇಳ್ತಾರೆ ಅದನ್ನು ಕುರುಬ್ರೆಲ್ಲ ಓಟ್ ಹಾಕೋದು ಕಾಂಗ್ರೆಸ್ಗೆ ಅಂತ ಹೆಸ್ರು ಬಂದ್ಬಿಟ್ಟದ. ಹಾಗಾಗಿ ಕಾಡಿಂದ ನಾಡ್ಗಂಟು ಕುರುಬ್ರು ಕುಣ್ಕೊಂಡು ಮೆರ್ಕೊಂಡು ನಿನ್ನ ಕಾಟ ಒಟ್ಟು ಕಟ್ಕೊಂಡು ಸಿದ್ದರಾಮಯ್ಯ ಗೆಲ್ಲಿ ಕಣಪ್ಪ ಅಂತ ದೇವ್ರ ದೇವ್ರಿಗೆಲ್ಲ ಹರ್ಕ ಹಾಕೊಂಡು ಪಾಪ ಎರಡನೇ ಸತಿ CM ಮಾಡ್ರು. ಆದ್ರೆ ನಮ್ಮ CM ಸಾಹೇಬ್ರು ಏನು ಮಾಡ್ರು ಗೊತ್ತಾ, ಕುರುಬರ್ನಾಕ ಚೆನ್ನಾಗಿ ಖಾರ ರುಬ್ಬಿಟ್ಟು ತಲೆ ಮೇಲೆ ಹೊತ್ಬಿಟ್ರು. ಯಾಕಂತಂದರೆ ನಾನೊಬ್ಬ CM ಆದರೆ ಸಾಕಲ್ಲ, ಏನ್ರಿ ಆಗಬೇಕು, ನಾನಿದ್ರೆ ಸಾಕಲ್ಲ. ಹೊಲ ಉಳೋದು ಗೊತ್ತು, ಕುರಿ ಮೇಯ್ಸೋದು ಗೊತ್ತು, ರಾಜ್ಯ ಆಳೋದು ಗೊತ್ತು, ಮಾತಾಡೋದು ಗೊತ್ತು. ಆದರೆ CM ಸಾಹೇಬರು ಒಂದೇ ಮಾತು ಹೇಳೋದು, ಹೋದ ಸತಿ CM ಆಗಿದ್ದಾಗ ನೀವು ಅದೇ ನಿಮ್ಮ ಈ ಪಕ್ಕದಲ್ಲಿದ್ದವ್ರು ಹೇಳಿ ಪ್ರಭಾಕರು, ಅದೇ ಇನ್ನೊಬ್ಬ ರಾಮೇಗೌಡರು, ಅದೇ ವೆಂಕಟೇಶು, ಕುರುಬ್ರೆಲ್ಲ ಸತ್ತೋಗಿದಾರೇನ್ರಿ ನಿಮ್ಮ ಕಣ್ಗಳಿಗೆ? ಮಿಸ್ಟರ್ ಸಿದ್ದರಾಮಯ್ಯ ಸಾಹೇಬ್ರೆ, ಕುರುಬರ್ನ ಯಾಕ್ರಿ ಈ ಗತಿ ಮಾಡ್ರಿ? ಈ ಸತಾರು ನೀವು ಕುರುಬರ್ಗ ಒಂದು 7 ಸ್ಥಾನ ಕೊಡ್ತಾರೆ ನೋಡಿ. ಯಡಿಯೂರಪ್ಪ ಮುಖ್ಯಮಂತ್ರಿ ಆಗ್ಲಿ ರೀ, 7 ಸೀಟ್ ಕೊಡ್ತಾರೆ.
ಅಂದರೆ ಏನು 7 ಸೀಟು ಮಂತ್ರಿಗಳು ಅವ್ರ ಕ್ಯಾಬಿನೆಟಲ್ಲಿ ಲಿಂಗಾಯತರಿಗೆ 7 ಜನಕ್ಕೆ
7 ಸೀಟಿಗೆ ಮಿನಿಸ್ಟರ್ ಮಾಡ್ತಾರೆ, ಮಂತ್ರಿಗಳು ಮಾಡ್ತಾರೆ ಕ್ಯಾಬಿನೆಟಲ್ಲಿ. ಲಿಂಗಾಯತರು 7 ಜನಕ್ಕೆ ಮಾಡ್ತಾರೆ. ಅವ್ರ ಎದುರುಕೊಳ್ಳಲ್ಲ ಯಾಕೊಳ್ಳೋ, ನಾನು CM ಆಗಿದ್ದೀನಿ ಏನಾರ ಅನ್ಕೊಳ್ಳಿ ಕಣೆ ಅಂತಾರೆ.
ನಮ್ಗೆ ಓಟ್ ಹಾಕಿದ್ದಾರೆ ಜನ.
ಓಟ್ ಹಾಕಿದ್ದಾರೆ ಜನ ಅಂತ ಅವ್ರ ಸಮುದಾಯಕ್ಕೆ ಇಷ್ಟಪಡ್ತಾರೆ. Okay done. ಇದೇ CM ಇದು ಗಂಗ ನಮ್ಮ ಕುಮಾರಸ್ವಾಮಿ ಅವ್ರು ಆಗಿಲಿ, ಅವರು ಒಂದು 7 ಸೀಟು ಕೊಡ್ತಾರೆ. ಹೇ ನಾವ್ಯಾರಿಗೆ ಎದುರುಕೊಳ್ಳಲ್ಲ ಕಂಡ್ರೆ ನಮ್ಮ ಕ್ಯಾಬಿನೆಟು ನಮ್ಮದೇ ಮುಖ್ಯಮಂತ್ರಿ ನಮ್ಮದೇ ಸ್ಥಾನ ಅಂತ ಅವ್ರಿಗೊಂದು ಡನ್. ನೀನ್ಯಾಕಾಗಲ್ಲ, ನೀನ್ಯಾಕೆ ಕೊಡಲ್ಲ ಗುರು? ಕುರುಬರು ಅಷ್ಟು ಕೀಳ ನಿಮಗೆ ಕೇಳೇನ್ರಿ? ಏ ಮಿಸ್ಟರ್ ಸಿದ್ದರಾಮಯ್ಯ ಸಾಬ್ರೆ, ನೀವು ನಿಜವಾಗ್ಲೂ ಕುರುಬ್ರೆ ಆಗಿ ಸಿದ್ದರಾಮಯ್ಯ CM ಆಗಿರೋ ನಾನು ಕರೀರಿ, ನಾನು ಮಾತಾಡ್ತೀನಿ, ನಾನು ಎದುರ್ಕೊಳ್ಳೋದಿಲ್ಲ. ಯಾಕಂದ್ರೆ ಇಷ್ಟು ದಿನ ನಿನ್ಗೆ ಫಾಲೋವರ್ಸ್ ಆಗಿ ಈಗಲೂ ಕೂಡ ಮಾತಾಡ್ತೀನಿ, ತಪ್ಪಂದಾಗ ಬಿಡಲ್ಲ, ನಾನು ಬೈತೀನಿ.
ಭೈರತಿ ಸುರೇಶ್ ಒಬ್ರಿಗೆ ಹೋಗ್ಬಿಟ್ರಲ್ರಿ ನೋಡ್ರಿ, ಹುಡಿಕಳ್ರಿ. ಇವತ್ತು ಕ್ಯಾಬಿನೆಟಲ್ಲಿ ಹುಡಿಕತೀನಿ ಅಂತಂದ್ರು ನಮ್ಮ ಇವ್ರು ಸಿಗ್ತಾರೆ, DK Shivakumar ಸಿಗ್ತಾರೆ ಒಕ್ಕಲಿಗರಲ್ಲಿ, ಮತ್ತು ಭೈರತಿ ಸುರೇಶ್ ಗೌಡ ಸಿಗ್ತಾರೆ, ಚಲುವರಾಯ ಸ್ವಾಮಿನಪ್ಪ ಇನ್ನೊಬ್ರು ಅವ್ರು ಸಿಗ್ತಾರೆ.
ಒಕ್ಕಲಿಗರಲ್ಲಿ
ನಮ್ಮಲ್ಲಿ ಯಾರು ಸಿಗ್ತಾರೆ ಗುರು? ಹೊಲ ಮೇಸ ಒಬ್ಬ ಕುರ್ಬ ಸಿಗ್ತಾನ, ಕುರಿ ಮೇಸ ಒಬ್ಬ ಸಿಗ್ತಾನ. ಒಬ್ಬರನ್ನೆಲ್ಲ ಲೀಡ್ರ್ ಮಾಡ್ರೇನ್ರಿ ನೀವು? ಸಿದ್ದರಾಮಯ್ಯ ಅವರು ಕುರುಬರ್ನ ಬೆಳೆಸೋಕ್ಕಾಗ್ನಲ್ವಲ್ರಿ, ಎಲ್ಲ ವಯಸ್ಸಾಗಿ ಬಿದ್ದೋದ್ರು. ಯಾರು ವಿಶ್ವನಾಥ್ಗೆ ವಯಸ್ಸಾಯ್ತು ನೋಡಿ. ನಮ್ಮ ಈಶ್ವರಪ್ಪರು ಪಾಪ BJPಲಿ ಮಂತ್ರಿ ಆಗೋ ಸ್ಥಾನ ಲೆವೆಲ್ಗೆ ಬಂದ, ಅವನ್ನ ತುಳಿದು ಸಾಯಿಸಿದ್ರು. ನಿಂಗೆ ಕಣ್ಣಿಲ್ವಾ? ಇನ್ನೊಬ್ರು ನೋಡಿ, ನಮ್ಮ ಇವರು ಯಾರಪ್ಪ, ನಮ್ಮ ಕೋಲಾರದಲ್ಲಿ ನಮ್ಮ ಪ್ರಕಾಶ್, ವರ್ತೂರು ಪ್ರಕಾಶ್ ಎಂಥ ನಾಯಕರಿ, ನಿಮ್ಗೆ ಬೆಳೆಸ್ಬೋದಾಯ್ತು ವರ್ತೂರು ಪ್ರಕಾಶ್ನ, ಯಾಕೆ ಬೆಳೆಸ್ನಿಲ್ಲ?
ವರ್ತೂರ್ ಪ್ರಕಾಶ್ ಬೆಳೆಸ್ಬೋದಿತ್ತು.
ನೀನು ಒಬ್ಬನೇ ಮೆರಿಬೇಕು, ನೀನು ಒಬ್ಬನೇ ಸಿದ್ದರಾಮಯ್ಯ ಬೇಕು, ನೀನು ಒಬ್ಬನೇ CM ಆಗ್ಬಿಡ್ಬೇಕು, ನೀನು ಒಬ್ಬನೇ ಚೆನ್ನಾಗಿರ್ಬೇಕು ಅಲ್ವಾ? ಇವತ್ತು ಮಗ ಏನಾಗಿದ್ದಾರೆ, ಈಗ MLC ಆಗಿದ್ದಾರೆ. ಪುಣ್ಯಾತ್ಮ ನಮ್ಮಪ್ಪ ಆಗಲಿ. ಜನಗಳು ನೋಡ್ರಿ, ನಿಜವಾಗ್ಲೂ ಕುರುಬರು ಗ್ರೂಪ್ ಹಾಕ್ರಿ ಇದನ್ನು. ನಾನು ಮಾತಾಡ್ತಾ ಇದ್ದೀನಿ, ಕರೀಲಿ ಚಾಲೆಂಜ್ ಇದ್ರ ಸಿದ್ದರಾಮಯ್ಯನವರ ಕರ್ಲಿ, ಅವ್ರ ಮಗನಾರ ಕರ್ಲಿ, ಅವ್ರ ಅಭಿಮಾನಿಗಳು ಕರ್ಲಿ. ನಾನು ಹೇಳ್ತೀನಿ ರೀ, ಕುರುಬರ್ನ ತುಳಿದ್ಬಿಟ್ಟ Siddaramaiah. Siddaramaiah no, not CM, ನಂಗೆ ಇಷ್ಟ ಆಗಲ್ಲ.
ಎರಡನೇ ಹಂತದ ನಾಯಕರನ್ನ ಬೆಳೆಸ್ತಿಲ್ಲ ಅಂತ.
ಎರಡನೇ ಹಂತದ ನಾಯಕನ್ನು ಬೆಳೆಸಲ್ಲ, ಇನ್ನು ಮೂರನೇ ಸತಿ CM ಮಾಡ್ರು ಬೆಳೆಸಲ್ಲ ಸಿದ್ದರಾಮಯ್ಯ. ಸಿದ್ದರಾಮಯ್ಯನ ಪರನೂ ಮಾತಾಡ್ತೀನಿ ನಾನು. ಸಿದ್ದರಾಮಯ್ಯನ ಕುರುಬರ ಪರ ಮಾತಾಡಬೇಕು ಅಂದಾಗ ನಂಗೆ ತುಂಬ ದುಃಖ ಆಗುತ್ತೆ. ಯಾಕಂದ್ರೆ ನಮ್ಮವ್ರನ್ನೆಲ್ಲೇ ಬೆಳೆಸ್ಲಿಲ್ಲ ಅವರು, ನಮ್ಮವ್ರನ್ನ ತುಳಿದ್ಬಿಟ್ರು. ಇನ್ನಾರೇ ಕುರುಬರು ರಾಜಕೀಯವಾಗಿ ಹಿಂದೆ ಇದ್ದಾರೆ ಪಾಪ.
ಕುರುಬ್ರು ಕೂಡ ರಾಜಕೀಯವಾಗಿ ಹಿಂದೆ ಇದ್ದಾರೆ.
ನೋಡಿ, ಇವತ್ತು ಈ ನಮ್ಮ ಪ್ರಧಾನಿ ಮಂತ್ರಿಯವರು ಅವರು ದೊಡ್ಡ ದೊಡ್ಡದಾಗಿ MP ಮಾಡ್ರಲ್ಲ ಸರ್, ಇವಾಗ ನಮ್ಮ ಪ್ರಮಾಣ ವಚನ ಸ್ವೀಕರಿಸ್ರಲ್ಲ, ಈ ನಮ್ಮ ಪ್ರಧಾನಿ ಮೋದಿಯವರು ಕೂಡ ನಮ್ಮನ್ನು ಹಿಂದಕ್ಕೆ ಹಾಕಿದ್ದಾರೆ, ಒಬ್ರಿಗೂ ಕೊಟ್ಟಿಲ್ಲ, ಮುಂದುಳಿದ ನಾಯಕರಿಗೆ ಹಾಕಿದ್ದಾರೆ. ಹಿಂದೂಗಳ್ನ ಹಿಂದಕ್ಕೆ ಹಾಕ್ಬಿಟ್ರು ನಮ್ಮವ್ರನ್ನ. ಯಾಕೆ ಆ ಥರ? ನಮ್ಮ ಸಿದ್ದರಾಮಯ್ಯಲ್ಲಿ ಕರೆಕ್ಟ್ ಇಲ್ಲ.
ಸಿದ್ದರಾಮಯ್ಯನೇ ಎತ್ತಲ್ಲ.
ನಮ್ಮ ಸಿದ್ದರಾಮಯ್ಯ ಕರೆಕ್ಟಾಗಿದ್ದು ಸರಿಯಾದ ರೀತಿಲಿ ರೀ. ನಿಮ್ಮ ಕುರುಬರು ನಾಲ್ಕು ಜನ ಕೊಟ್ಬಿಟ್ರೆ ಬೇರೆ ಜೊತೆ ಬೇಡ ಅಂತೀರೇನ್ರಿ? ನಾನು ಹೇಳೋದು DK Shivakumar ಬೇಡ ಅಂತಿದ್ನ, ಇಲ್ಲ ನಮ್ಮ ಕುಮಾರಸ್ವಾಮಿ ಬೇಡ ಅಂತಿದ್ನ, ಯಡಿಯೂರಪ್ಪ ಬೇಡ ಅಂತೀರಾ, ರಾಹುಲ್ ಗಾಂಧಿ ಬೇಡ ಅಂತೀರಾ?
ರಾಹುಲ್ ಗಾಂಧಿ
ನಿನಗೆ ಇಷ್ಟ ಇಲ್ವಲ್ಲ ಬೆಳೆಸೋಕ್ಕೆ ಕುರುಬರ್ನ, ನಿನಗೆ ನಾ ಆಗ್ಬಿಟ್ಟಿರೋದು. ನೀನು ಕುರುಬನಲ್ವಾ ಸಿದ್ದರಾಮಯ್ಯ ಅವರೇ? ಕುರುಬ ಅಲ್ವಾ ನೀವು? ನಮ್ಮ ಕುರುಬ ಜನಾಂಗದಲ್ವಾ ನೀವು? ಹಾಕ್ರಿ ಇದು ಹೋಗ್ಲಿ, ಸಿದ್ದರಾಮಯ್ಯನ ಪೇಜ್ಗೆ ಹೋಗ್ಲಿ, ಸಿದ್ದರಾಮಯ್ಯ ತಾಕತ್ತೀರ ನಾನು ಕರೆದು ಮಾತಾಡ್ಸ್ಲಿ, I don't care.
ಈಗ 3 ಜನ ಮಾಡಿ ಅಂತ ಹೇಳ್ತೀರಾ?
ಮುಂದಕ್ಕಾರಲ್ಲ, ಈಗಲಿಂದಲೇ ಸ್ಟಡಿ ಮಾಡ್ಕೊಂಡು ಇನ್ನೂ 3 ಸೀಟಕ್ಕೆ ನಮ್ಮ ಕುರುಬರ್ನ ಉದ್ಧಾರ ಮಾಡಿ ಒಬ್ಬ ಲೀಡ್ರನ್ನ ತೋರಿಸಿ.
ಈಗಲೇ ಅದೇ ಈಗಲೇ
ಎರಡನೇ ಸಿದ್ದರಾಮಯ್ಯ ಯಾರು? ಯಾರ್ರೀ ಎರಡನೇ ಸಿದ್ದರಾಮಯ್ಯ? ತೋರ್ಸುಮಂತ ಒಬ್ಬ ಲೀಡ್ರನ್ನ ಯುವಕನ್ ತೋರಿಸ್ರಿ, ಯುವಕರು ತೋರಿಸ್ರಿ. ಎಲ್ಲ ವಯಸ್ಸಾಗಿ ಪಾಪ ಹೊಂಟೋರು ಮನೆಗೆ, ಇನ್ನೊಂದೆರಡು ವರ್ಷ ಇರ್ತಾರೋ 3 ವರ್ಷ ಇರ್ತಾರೋ ಎಲ್ಲ ಹೊರ್ಟೋದ್ರು. ಒಬ್ಬ ಒಬ್ಬ ಯುವಕನ್ನ ನೀನು ಒಬ್ಬನೇ ಒಬ್ಬ ಯುವಕನ್ನ ನೀನು ಬೆಳೆಸ್ನಿಲ್ವಲ್ಲ, ಒಂದು ಬೆಂತಟ್ಟ ಕೆಲಸ ಮಾಡಲಿಲ್ವಲ್ಲ ಸಿದ್ದರಾಮಯ್ಯವ್ರೆ ನೀವು.
ಹಾಂ, ಏನ್ರಿ ಮಾಡ್ಬೋದಾಯ್ತು.
ಯಾರಿಗೆ ಹೇಳಿ?
ಕೊಪ್ಪಳದಲ್ಲಿ ಯಾರು ಹೇಳೋ, ಅವ್ರ ಹೆಸರು ರಾಘವೇಂದ್ರ, ಆ ಹುಡುಗ. ಆಮೇಲೆ ಇನ್ನೊಂದು ಹುಡುಗ ವಿನಯ್ ಅಂತೇನು ಅವನುವೆ, ದಾವಣಗೆರೆ ವಿನಯ್, ಟಿಕೆಟ್ ಕೊಡಿಸ್ಬೋದಾಯ್ತು.
ದಾವಣಗೆರೆ ಟಿಕೆಟ್ ಕೊಡಿಸ್ಬೋದಾಯ್ತು MP ticket.
ಒಬ್ಬ ಯುವಕ ಭಾಳ ಪ್ರಜ, ಅವನು ಎಷ್ಟು ಚೆನ್ನಾಗಿ ರೈತರ ಪರ ಮಾತಾಡ್ದ, ಜನಗಳ ಪರ ಮಾತಾಡ್ದ, ಅವ್ನಿಗೆ ಟಿಕೆಟ್ ಕೊಡಿಸ್ಬೋದಾಯ್ತು ಇಲ್ವಾ? ಕಣ್ಕಂಡಿಲ್ವಾ ಸಿದ್ದರಾಮಯ್ಯ ಅವ್ರಿಗೆ?
ಯಾವ ಕ್ಷೇತ್ರ ಹೇಳಿ? ದಾವಣಗೆರೆ.
ದಾವಣಗೆರೆ ಕ್ಷೇತ್ರ ಕಣಪ್ಪ, ನಿಮ್ಮಂಗೆ ಅವನು ಪಾಪ ಹೆಂಗೆಷ್ಟು ಅವನೊಬ್ಬನ ಬೆಳೆಸ್ಬೋದಾಯ್ತು, ಅವನೊಬ್ಬನ MP ಮಾಡ್ಬೋದಾಯ್ತು. ಯಾಕೆ ಸೋತಾಗಿರೋರಿಗೆಲ್ಲ ಕೊಟ್ರಿ? ಮೈಸೂರಲ್ಲಿ ಸೋತೋದ್ರು ಯಾಕೆ ಗೆಲ್ಲ ಕೂತ್ರೆ ಇರ್ನಿಲ್ವಾ? ಆರಾಮ್ಸಿ ದಾವಣಗೆರೆಯಲ್ಲಿ ವಿನಯ್ ಕುಮಾರ್ ಅವ್ರು ಗೆಲ್ತಾ ಇದ್ರು. ಇವರು ಟಿಕೆಟ್ ಕೊಟ್ಟಿರೋ ಅಪ್ಪ ಅಷ್ಟಾರು ಮಾಡ್ದ, ಏನು ಹೇಳು, ಸಪ್ರೇಟಾಗಿ ಕಟ್ಟಿ ಪಾಪ ಅವನೊಂದು ಅಷ್ಟಾರು ಮಾಡ್ದ, ತೊಳೆ ತಡ್ತಾ.
ತೊಡೆ ತಡ್ಕ.
ನೀನು ಅಂಥವ್ರನ್ನ ಹುಡುಕ್ನಿಲ್ವಲ್ಲ, ಮತ್ತೆ ಯಾಕೆ ಸಿದ್ದರಾಮಯ್ಯನವ್ರಿಗೆ ನಮ್ಮವ್ರು ಕಂಡಾಗಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಕೊಂಬ ಹೋಗಿ ಕೇಳಿ. ಸಿದ್ದರಾಮಯ್ಯವ್ರು ಬೇಕಾಗಿಲ್ಲ ನಮ್ಗೆ, ಬರಲಿ DK ಅವರೇ, DK ಅವರೇ ಬರಲಿ ಬಿಡ್ರಿ. ಅವ್ರಿಗಾರು ಕುರುಬರಲ್ಲಿ ಕರುಣೆ ಇದ್ದು ಅವ್ರ ಪರವಾಗಿ ಮಾತಾಡ್ಬಿಟ್ಟಾರು ಒಂದಷ್ಟು ಜನನಾರು ಆ ಕುರುಬರ್ನ ಹತ್ಸನ. ಇನ್ನೇನಪ್ಪ ನಾನು ಹೇಳೋದು ಸರಿಯಾ ತಪ್ಪಾ? ಸಿದ್ದರಾಮಯ್ಯನಿಗೆ ಹೆದರ್ಕೊಳ್ಳಲ್ಲ ಕಣ್ರಿ, ಅವ್ರ ಅಪ್ಪನಿಗೆ ಹೆದರ್ಕೊಳ್ಳಲ್ಲ. I don't care, ಜನಕ್ಕೆ ಒಳ್ಳೇದಾಗಬೇಕು ಅಷ್ಟೆ. ಕಡೆದಾಗಿ ನಮ್ಮ CM ಸಾಹೇಬ್ರಿಗೆ ಹೇಳೋದು ಒಂದೇ ಮಾತು. CM ಸಾಹೇಬ್ರೇ, ನನ್ನಲ್ಲಿ ಒಂದು ವಿನಂತಿ. ನಾನು ಕುರುಬ್ರೆ ಹೆಣ್ಮಗಳಾಗಿ, ನಾನು ಕುರುಬ್ರೆ, ನನಗೂ ನಿಮ್ಗೆ ಎಷ್ಟು ಧೈರ್ಯ ಐತೆ ಅಷ್ಟು ಡಬಲ್ ಧೈರ್ಯ ನನಗೂ ಇದೆ. ನಾನು ಯಾರಿಗೆ ಹೆದರ್ಕೊಳ್ಳೋದಿಲ್ಲ. ನಿಮ್ಗೊಂದು ಕೊನೆ ಅವಕಾಶ ಮಿಸ್ಟರ್ ಸಿದ್ದರಾಮಣ್ಣವರೇ, ಈಗಲಾರು ನಿಮ್ಮೊಂದು ಸಹಾಯ ಮಾಡಿ. ಕುರುಬರಲ್ಲಿ ಮನ ಮನೇಲಿ ದೇವರು ಅಂತ ಹಾಕೊಂಡಿರೋ ನಿಜವಾಗ್ಲೂ ದೇವರು ಅಂತ ಹಾಕಬೇಕಾರೋದೊಂದು ಕೊನೆ ಅವಕಾಶ.
ಎರಡನೇ ಹಂತದ ನಾಯಕರನ್ನ ಬೆಳೆಸಿ ಅಂತನಾ?
ಸಿದ್ದರಾಮಯ್ಯರು ಎರಡನೇ ಹಂತದಲ್ಲಿ ನಾಯಕರಾಗಿ ನಮ್ಮವ್ರನ್ನ ಬೆಳೆಸಿ, ಇಷ್ಟೇ ನಾನು ಕೇಳ್ಕೊಳ್ಳೋದು. ನಮ್ಮವ್ರಿಗೂ ನಿಮಗೆ ಕರುಣೆ ಇರಲಿ, ಕನ್ನಡಿ ಅಂತೆ ನೋಡಿ ಅವ್ರನ್ನ ಬೆಂತಟ್ಟ ಕೆಲಸ ಮಾಡಿ, ಅವ್ರಿಗೆ ಬೇಸನ್ನ ಕೆಲಸ ಮಾಡಿ. ನೀವು ಹೋದ ಮೇಲೆ ನಿಮ್ಮನ್ನ ಹೆಸ್ರು ಹೇಳ್ಬೇಕೋ ಬೇಡವೋ? ಏನಪ್ಪ ನಿಮ್ಮ ಹೆಸ್ರು ಹೇಳಿ ಅವ್ರ ಮನೇಲಿ ಫೋಟೋ ಇಟ್ಕೊ ಪೂಜೆ ಮಾಡಬೇಕೋ ಬೇಡವೋ? ಸುಮ್ಮನೆ CM ಆಗ್ಬಿಡೋದಲ್ಲ ಗುರು. CM ಆದ ತಕ್ಕಾಗಿ ನನ್ನ ಜನಕ್ಕೆ ಏನು ಮಾಡ್ತೀನಿ ಅನ್ನೋದು ಇರ್ಬೇಕು ಸಿದ್ದರಾಮಯ್ಯ ಅವ್ರಿಗೆ. ಅದಿದ್ರೆ ನಿಜವಾದಂಥ ಸಿದ್ದರಾಮಯ್ಯ, ಇಲ್ಲವ್ರು ನಾಟ್ ಸಿದ್ದರಾಮಯ್ಯ.